ಆತ್ಮೀಯ ಪತ್ರಿಕಾ ಮಿತ್ರರೇ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ ತಕ್ಷಣ ಇಲ್ಲಿ ದೇವಾರಾಧನೆಗೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ದೈವಾರಾಧನೆಗೂ ಇದೆ ನೂರಾರು ವರ್ಷಗಳಿಂದ ಈ ತುಳುನಾಡಿನಲ್ಲಿ ಬೆಳೆದು ಬಂದಂಥ ಸಂಸ್ಕೃತಿ ಅದು ಹಾಗಾಗಿ ಕೇವಲ ಇವತ್ತು ದೈವಾರಾಧನೆ ಅಂತ ಹೇಳಿದ ತಕ್ಷಣ ಕೇವಲ ತುಳುನಾಡಿಗೆ ಮಾತ್ರ ಅಲ್ಲ ಇವತ್ತು ನಮ್ಮ ರಾಜ್ಯ ದೇಶದಿಂದಲೂ ಸಾಕಷ್ಟು ಜನ ಇಲ್ಲಿಯ ದೈವಾರಾಧನೆ ಕೋಲ ನಿಯಮವನ್ನು ನೋಡಬೇಕು ಎಂಬ ಕಾರಣಕ್ಕೋಸ್ಕರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಆ ರೀತಿ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ನಮ್ಮ ಪೂರ್ವಜರು ಇದನ್ನು ಆರಾಧನೆ ಮಾಡಿಕೊಂಡು ಬಂದರು ಅದನ್ನೇ ಇವತ್ತಿನ ಏನು ಪೀಳಿಗೆ ಕೂಡ ಅದೇ ರೀತಿ ನಾವು ದೈವಾರಾಧನೆ ಆರಾಧನೆ ಮಾಡಿಕೊಂಡು ಬಂದಿದ್ದೀವಿ ಅಂಥದೇ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಒಂದು ದೈವಸ್ಥಾನ ಬಜ್ಪೆ ಗ್ರಾಮದ ನೆಲ್ಲಿದಡಿ ಗುತ್ತುವಲ್ಲಿರುವಂತಹ ಜುಮಾದಿ ಬಂಟ ದೈವಸ್ಥಾನ ಇವತ್ತು ಆ ಮಣ್ಣಿನ ಶಕ್ತಿ ಎಷ್ಟಿದೆ ಅಂತ ಕೇಳಿದರೆ ನಾವು ನಿನ್ನೆ ಅಲ್ಲಿ ಹೋಗಿದ್ವಿ ಅದನ್ನು ನೋಡಬೇಕು ಅಂತ ಅಲ್ಲಿ ಹೋಗಿ ನೋಡಬೇಕಾದ್ರೆ ಒಂದು ರೀತಿಯಲ್ಲಿ ಮೈಯೆಲ್ಲ ಜುಮ್ಮ ಅನ್ನಿಸ್ತದೆ ಆ ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಅಲ್ಲಿಯ ನಡೆದು ಬಂದಂತಹ ಆ ದೈವಾರಾಧನೆಯ ಬಗ್ಗೆ ಲಕ್ಷ್ಮಣ್ ಚೌಟ್ರು ಮಾತಾಡಬೇಕಾದ್ರೆ ಭಾಳ ನಮಗೆ ಆಶ್ಚರ್ಯ ಅನ್ನಿಸ್ತು ಅಲ್ಲಿ ಒಂದು ತೀರ್ಥಭಾವಿನೂ ಇದೆ ನೂರಾರು ಜನ ಕಷ್ಟ ಬಂದಾಗ ಆ ದೈವರ ಹತ್ರ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಎಲ್ಲ ಕಷ್ಟಗಳು ದೂರ ಆದಂಥದ್ದು ಕೂಡ ಸಾಕಷ್ಟು ಉದಾಹರಣೆಗಳು ಇದೆ ಅಂತ ಹೇಳಿದರು ಆ ಬಾವಿಯ ತೀರ್ಥವನ್ನು ತೆಗೆದುಕೊಂಡ್ರೆ ಯಾರು ಕೂಡ ಯಾರಿಗೆ ಆರೋಗ್ಯದ ತೊಂದರೆ ಇದೆ ಅಂಥವರು ತೀರ್ಥವನ್ನು ತೆಗೆದುಕೊಂಡಾಗ ಆರೋಗ್ಯವಂತರಾದಂಥವ್ರು ಕೂಡ ತುಂಬ ಉದಾಹರಣೆಗಳಿದೆ ಅಂಥ ಒಂದು ಕಾರಣಿಕ ಶಕ್ತಿ ಇರುವಂತಹ ಒಂದು ದೈವಸ್ಥಾನ ಆ ಜುಮಾದಿ ಬಂಟ ದೈವಸ್ಥಾನ ನೆಲ್ಲಿದಡಿಗುತ್ತೇವೆ ಇವತ್ತು ಆ ದೈವಸ್ಥಾನದಲ್ಲಿ ಆರಾಧನೆ ಮಾಡಲಿಕ್ಕೆ ಸಂಕ್ರಮಣ ಮಾಡಲಿಕ್ಕೆ ಇವತ್ತು ಎಸ್ ಸಿ ಝೆಡ್ನವರು ನಮಗೆ ಬಿಡುವುದಿಲ್ಲ ಅವಕಾಶ ಕೊಡುವುದಿಲ್ಲ ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಎಂಬಂಥ ದೂರನ್ನು ಅಲ್ಲಿಯ ನಿಲ್ಲಿದಡಿ ಗುತ್ತಿನ ಕುಟುಂಬ ಮತ್ತು ಅಲ್ಲಿಯ ಗ್ರಾಮಸ್ಥರು ಇವತ್ತು ಹೇಳ್ತಾ ಇದ್ದಾರೆ ಹಾಗಾಗಿ ನಾನು ಎಸ್ ಸಿ ಜೆಡ್ಡಿನ ಯಾರು ಅಧಿಕಾರಿಗಳಿದ್ದಾರೆ ಮತ್ತು ರಾಜ್ಯ ಸರ್ಕಾರ ಏನಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕೇಂದ್ರ ಸರ್ಕಾರ ಯಾವುದೇ ಇದೆ ಇವತ್ತೇನು ನೆಲ್ಲಿದಡಿ ಗುತ್ತಿನ ಕುಟುಂಬ ಏನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅವರ ಆರಾಧನೆಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು ಅವರಿಗೆ ಬಂದಂಥ ಎಲ್ಲ ಭಕ್ತರಿಗೆ ಮುಕ್ತವಾದಂಥ ಅವಕಾಶವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಆಗ್ರಹವನ್ನು ಮಾಡುತ್ತಾ ಇವತ್ತು ನಿಲ್ಲಿದಡಿ ಗುತ್ತು ಏನು ಆ ದೈವಸ್ಥಾನ ಇದೆ ಆ ದೇವಸ್ಥಾನ ಇದೆ ಸುಮಾರು ಐದೂವರೆ ಎಕರೆ ಜಾಗದಲ್ಲಿ ಇದೆ ಅದನ್ನು ಈಗ ಎಸ್ ಸಿ ಸ್ವಾಧೀನದಲ್ಲಿದೆ ಹಾಗಾಗಿ ನಾನು ಇದನ್ನು ಅವರಿಗೆ ಹೇಳ್ತಾ ಇದ್ದೀನಿ ನೀವು ಆ ಜಾಗವನ್ನು ಆ ಭೂಮಿಯನ್ನು ಯಾರು ಅದನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ ನೆಲ್ಲಿದಡಿ ಗುತ್ತಿನ ಯಾವುದು ಕುಟುಂಬ ಇದೆ ಆ ಕುಟುಂಬಕ್ಕೆ ಆ ಭೂಮಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೂಡ ನಾನು ಬಲವಾಗಿ ವಿಶ್ವ ಹಿಂದೂ ಪರಿಷತ್ನ ಪರವಾಗಿ ನಾನು ಆಗ್ರಹ ಮಾಡ್ತಾಯಿದ್ದೀನಿ ಈ ಹಿನ್ನೆಲೆಯಲ್ಲಿ ಅವರು ನೆಲ್ಲಿದಡಿ ಗುತ್ತು ಸಂರಕ್ಷಣಾ ಸಮಿತಿ ಎಂಬಂಥ ಹೆಸರಿನಲ್ಲಿ ನಾಡ್ದು ಹದಿನೆಂಟನೇ ತಾರೀಕು ಒಂದು ದೊಡ್ಡದಾದಂತಹ ಪಾದಯಾತ್ರೆಯನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ ಹಾಗಾಗಿ ಆ ಪಾದಯಾತ್ರೆಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತದೆ ಮತ್ತು ಎಷ್ಟರ ತನಕ ಆ ಎಸ್ ಸಿಡ್ ಅವರಿಗೆ ನಿಲ್ಲಿದಡಿ ಗುತ್ತಿಗೆ ಆ ಭೂಮಿಯನ್ನು ಕೊಡೋದಿಲ್ವೋ ಮತ್ತು ಅಲ್ಲಿ ಆರಾಧನೆ ಮಾಡಲಿಕ್ಕೆ ಮುಕ್ತವಾದಂಥ ಅವಕಾಶವನ್ನು ಕೊಡುವ ತನಕ ನಾವು ಅವರ ಜೊತೆ ಇರ್ತೀವಿ ಎಂಬಂತಹ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಖಾಂತರ ಹೇಳಿಕೆ ನಾನು ಇಚ್ಛೆಯನ್ನು ಇದ್ದೀನಿ ಇದನ್ನು ಬಿಟ್ಟು ಎಸ್ ಸಿ ಜೆಡ್ನವರು ಇಲ್ಲ ನಮಗೆ ಅವಕಾಶ ಕೊಡುವುದಿಲ್ಲ ನಾವು ಇನ್ನು ನೀವು ಅವಕಾಶ ತಗೊಳ್ಬೇಕಾದ್ರೆ ಅನುಮತಿ ತಗೊಳ್ಬೇಕಾದ್ರೆ ಕೊಚ್ಚಿನಿಂದ ಹೋಗಿ ಅನುಮತಿ ತಗೊಂಡು ಇನ್ನೊಂದು ಮತ್ತೊಂದು ಹೇಳಿದರೆ ನೀವು ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ ಅದಕ್ಕೋಸ್ಕರ ಇವತ್ತು ದೈವಾರಾಧನೆಯ ವಿಷಯದಲ್ಲಿ ತುಳುನಾಡಿನಲ್ಲಿ ಸಂಘರ್ಷಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ ಇವತ್ತು ದೈವಾರಾಧನೆ ಎಂಬುದು ಇಲ್ಲಿ ತುಳುವರ ಅದೊಂದು ಶಕ್ತಿ ಅದು ಸಾವಿರಾರು ವರ್ಷಗಳಿಂದ ಇವತ್ತು ನಾವು ನಂಬಿಕೆ ಅದು ಆ ನಂಬಿಕೆಗೆ ನೀವು ನೋವುಂಟನ್ನು ಮಾಡಿದರೆ ಉಂಟು ಮಾಡಿದರೆ ಹಿಂದೂ ಸಮಾಜ ತುಳುನಾಡಿನ ಜನತೆ ಖಂಡಿತವಾಗಲೂ ಸುಮ್ಮನೆ ಕೂತ್ಕೊಳ್ಳಲ್ಲ ಅದಕ್ಕೋಸ್ಕರ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಬೇಡಿ ತಕ್ಷಣ ಇವತ್ತೇನಲ್ಲಿ ಅವರಿಗೆ ಆರಾಧನೆ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅದಕ್ಕೆ ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸುಮಾರು ವರ್ಷಗಳ ಹಿಂದೆ ಎಸ್ ಸಿ ಜಡ್ನವರು ಎಕ್ವೈರ್ ಮಾಡಬೇಕಾದ್ರೆ ಎಲ್ಲ ಭೂಮಿಯನ್ನು ಮಾಡಿದ್ದಾರೆ ಆದರೆ ನೆಲ್ಲಿದಡಿ ಗುತ್ತಿನವರು ಇದಕ್ಕೆ ಒಪ್ಪಿಗೆ ಕೊಡಲಿಲ್ಲ ಅದಕ್ಕೇನು ಎಸ್ಸಿ ಜಡ್ನಿಂದ ಬಂದಂಥ ಸರ್ಕಾರದಿಂದ ಬಂದಂಥ ಏನು ಎಕ್ವೈರ್ನ ಏನು ದುಡ್ಡು ಇದೆ ಅದು ಇವತ್ತು ಬ್ಯಾಂಕ್ನಲ್ಲಿ ಇದೆ ಅವರು ಅವತ್ತು ಇದಕ್ಕೆ ಪ್ರ ಪ್ರಶ್ನೆ ಮಾಡಿದ್ದಾರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಭೂಮಿ ಇದು ನಮ್ಮ ಸುಮಾರು ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಂಥ ದೈವಸ್ಥಾನ ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಟು ಕೊಡುವುದಿಲ್ಲ ಅದಕ್ಕೋಸ್ಕರ ನಾವು ಭೂಮಿಯನ್ನು ನಮ್ಗೆ ಕೊಡಬೇಕು ಅಂತ ಇದಕ್ಕೆ ಕೋಟಿಯೇ ಹೋಗಿಲ್ಲ ಯಾಕೆ ಕಾರಣ ಅಂತ ಕೇಳಿದರೆ ನೋಡಿ ನಮ್ಮಲ್ಲಿ ಇಲ್ಲಿ ಒಂದು ನಂಬಿಕೆ ಇದೆ ಯಾವುದೇ ಒಂದು ಪುಣ್ಯ ಕಾರ್ಮ ಕಾರ್ಯ ಮಾಡಬೇಕಾದ್ರೆ ಶುಭ ಕಾರ್ಯ ಮಾಡಬೇಕಾದ್ರೆ ಅಥವಾ ದೇವಸ್ಥಾನ ಕಲಸೋತ್ಸವ ಇನ್ನೊಂದು ಮತ್ತೊಂದು ಮಾಡಬೇಕಾದ್ರೂ ನಾವು ಪ್ರಶ್ನೆ ಚಿಂತನೆ ತಾಂಬೂಲ ಪ್ರಶ್ನೆ ಅಷ್ಟಮಂಗಳ ಪ್ರಶ್ನೆ ಅದೇ ರೀತಿ ದೈವದಲ್ಲಿ ಕೂಡ ಪ್ರಶ್ನೆಯನ್ನು ನಾವು ಕೇಳ್ತೀವಿ ದರ್ಶನವನ್ನು ಮಾಡಿ ಪ್ರಶ್ನೆಯನ್ನು ಕೇಳ್ತೀವಿ ಅದೇ ಪ್ರಶ್ನೆಯನ್ನು ಎಸ್ ಸಿ ಇದನ್ನು ಎಕ್ವೈರ್ ಮಾಡಬೇಕಾದ್ರೆ ನೀವು ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗಿ ನಾವು ಭೂಮಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಆದರೆ ಅಲ್ಲಿಯೇ ಯಾವ ಒಂದು ಜಾಗದಲ್ಲಿ ಪುಣ್ಯ ಭೂಮಿಯಲ್ಲಿ ಇವರು ಪ್ರಶ್ನೆಯನ್ನು ಇಟ್ಟಾಗ ಅಲ್ಲಿಯ ದೈವ ಒಪ್ಪಿಗೆಯನ್ನು ಕೊಡಲಿಲ್ಲ ನಾನು ಇಲ್ಲಿಂದ ಹೋಗ್ಲಿಕ್ಕೆ ಹೋಗುವುದಿಲ್ಲ ಅಷ್ಟು ಮಾತ್ರ ಅಲ್ಲ ನೀವು ದೈವಸ್ಥಾನವನ್ನು ಇಲ್ಲಿಂದ ಬೇರೆ ಕಡೆ ಕೊಂಡೋಗುದಾದರೆ ತೀರ್ಥಭಾವಿಯನ್ನು ಏನು ಮಾಡ್ತೀರಿ ದೈವಸ್ಥಾನವನ್ನು ಇನ್ನೊಂದು ಕಡೆ ಕಟ್ಬೋದು ಆದರೆ ಕಟ್ಟಲಿಕ್ಕೆ ಆಗುತ್ತಾ ತೀರ್ಥವನ್ನು ಇಲ್ಲೊಂದು ಕಡೆಯಿಂದ ತರಲಿಕ್ಕಾಗುತ್ತಾ ಸಾಧ್ಯವೇ ಇಲ್ಲ ಅದೇ ರೀತಿಯವರು ನೂರಾರು ವರ್ಷಗಳಿಂದ ಮಾಡಿಕೊಂಡು ಬಂದಂಥ ನಂಬಿಕೆ ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರದ ಹೋರಾಟವನ್ನು ನಾವು ಯಾಕೆ ಅಂತ ಕೇಳಿದರೆ ನೂರಾರು ಜನ ಹೇಳಿದರು ರಾಮ ಮಂದಿರವನ್ನು ಎಲ್ಲಿ ಬೇಕಾದರೂ ಕಟ್ಬೋದು ಅಂತ ಆದರೆ ನಾವೇನು ಹೇಳಿದ್ವಿ ರಾಮ ಯಾವ ಜಾಗದಲ್ಲಿ ಹುಟ್ಟಿದ್ದಾನೆ ಅಯೋಧ್ಯೆಯಲ್ಲಿ ಅಲ್ಲಿಯೇ ರಾಮ ಜನ್ಮಭೂಮಿ ಅಲ್ಲಿಯೇ ಮಂದಿರ ಆಗಬೇಕೆಂಬಂಥ ಕಾರಣಕ್ಕೋಸ್ಕರ ಹೋರಾಟವನ್ನು ಮಾಡಿದ್ವಿ ಇದು ಕೂಡ ಅದೇ ರೀತಿ ನೂರಾರು ವರ್ಷಗಳಿಂದ ಅದನ್ನು ನಂಬಿಕೊಂಡು ಬಂದಿದ್ದಾರೆ ಆ ಮಣ್ಣಲ್ಲಿ ಆ ಮಣ್ಣನ್ನು ಬಿಟ್ಟು ನೀವು ಇನ್ನೊಂದು ಕಡೆ ಹೋಗಿ ಅಂತ ಕೇಳಿದರೆ ಅದು ಅರ್ಥ ಇಲ್ಲ ಅದಕ್ಕೋಸ್ಕರ ಅವತ್ತಿನಿಂದ ಇವತ್ತಿನ ತನಕ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನೂರಾರು ಸಲ ಮನವಿಯನ್ನು ಮಾಡಿದ್ದಾರೆ ರಾಜ್ಯ ಸರ್ಕಾರಕ್ಕೂ ಮಾಡಿದ್ದಾರೆ ಕೇಂದ್ರ ಸರ್ಕಾರಕ್ಕೂ ಮಾಡಿದ್ದಾರೆ ಎಂ ಪಿಗಳ ಎಮ್ ಎಲ್ ಎಗಳ ಗಮನಕ್ಕೂ ತಂದಿದ್ದಾರೆ ಆದರೆ ಇವತ್ತು ಅದನ್ನು ಇತ್ಯಾರ್ಥ ಮಾಡಲಿಕ್ಕೆ ಇವರಿಂದ ಆಗ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ಅನಿವಾರ್ಯವಾಗಿ ಅವರು ಹೋರಾಟಕ್ಕೆ ಇಳಿದಿದ್ದಾರೆ ಆ ಹೋರಾಟದ ಜತೆ ಜೊತೆ ಇವತ್ತು ಹಿಂದೂ ಸಂಘಟನೆಗಳು ತುಳುನಾಡಿನ ಜನತೆ ಇವತ್ತು ಅವರ ಜೊತೆ ಇದೆ ಬಜ್ಪೇ ಅಲ್ಲಿ ಶಾರದಾ ಮಂಟಪ ಏನಿದೆ ಬಚ್ಮೆ ಅಲ್ಲಿಂದ ಈ ನಮ್ಮ ನೆಲ್ಲಿದಳೆ ಗುತ್ತಿನ ತನಕ ಒಂದು ದೊಡ್ಡದಾದಂಥ ರೀತಿಯಲ್ಲಿ ಪ್ರತಿಭಟನೆಯನ್ನು ಪಾದಯಾತ್ರೆಯನ್ನು ಮಾಡಿಕೊಂಡಿದೆ ಹೇಳುತ್ತಿರುವುದು ಇದು ವಸತೇನಲ್ಲ ಮೊನ್ನೆ ನಾನು ಇವತ್ತು ನೋಡಿದೆ ಎಂ ಆರ್ ಪಿ ಎಲ್ ಅಲ್ಲಿ ಕೂಡ ಇತ್ತದೊಂದು ಸಮಸ್ಯೆ ಇತ್ತು ಅಲ್ಲಿ ಪೆರ್ಮುದೆ ಅದಕ್ಕೆ ತಾಗಿಗೊಂಡಂತ ಜಾಗ ಕಾಯಾರ್ಕಟ್ಟೆಯಲ್ಲಿ ಅಹ್ ಪಿಲಿ ಚಾಮುಂಡಿ ಮತ್ತು ಕೊಳಮಣಿಂತ ದೇವಸ್ಥಾನ ಇತ್ತು ದೈವಸ್ಥಾನ ಹದಿನೆಂಟು ವರ್ಷಗಳಿಂದ ಅಲ್ಲಿ ಕೂಡ ದೈವಾರಾಧನೆ ಭೂತಾರಾಧನೆ ಆಗ್ತಾ ಇರಲಿಲ್ಲ ಈ ಕಾರಣಕ್ಕೋಸ್ಕರ ಆದರೆ ಮೊನ್ನೆ ಎಮ್ ಆರ್ ಪಿ ಎಲ್ ಅವರು ಅದಕ್ಕೆ ಅವಕಾಶ ಕೊಟ್ಟರು ಅಲ್ಲಿ ಇವತ್ತು ಪ್ರತಿ ವರ್ಷ ಆಗುವ ರೀತಿಯಲ್ಲಿ ಅಲ್ಲಿ ದೈವಾರಾಧನೆ ಆಯಿತು ನಾವು ಸುಮಾರು ವರ್ಷಗಳ ಹಿಂದೆ ಇದೇ ಎಸ್ ಸಿಟ್ಟಿನ ಒಳಗಡೆ ಇರುವಂತಹ ಬೆಂಕಿನಾಥೇಶ್ವರ ದೇವಸ್ಥಾನ ಉಳಿಸ್ದಿಗೋಸ್ಕರ ಇದೇ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ವಿ ಬೆಂಕಿನಾಥೇಶ್ವರ ದೇವಸ್ಥಾನ ಉಳಿಸಿದ್ವಿ ಹಾಗಾಗಿ ಸಾಧ್ಯ ಇದೆ ಎಸ್ ಸಿ ಅಧಿಕಾರಿಗಳು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅವರಿಗೆ ಮನಸ್ಸು ಮಾಡಿದರೆ ಖಂಡಿತವಾಗಲು ಇದು ಸಾಧ್ಯ ಇದೆ ಇಲ್ಲ ಹೇಳಿ ಇಲ್ಲ ಇವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ ಹಾಗಾಗಿ ಇವರಿಗೇನಾದರೂ ತುಳುನಾಡಿನ ದೈವದ ಮೇಲೆ ದೇವರುಗಳ ಮೇಲೆ ನಂಬಿಕೆ ಇದ್ದರೆ ಇವರು ತಕ್ಷಣ ಇದನ್ನು ಇತ್ಯರ್ಥ ಮಾಡಿ ಅಲ್ಲಿ ಏನು ಪ್ರತಿ ತಿಂಗಳು ಪ್ರತಿ ವರ್ಷ ಏನು ಕೋಲ ನೇಮ ಸಂಕ್ರಮಣದ ಏನು ಆರಾಧನೆ ಆಗ್ತಿತ್ತು ಅದಕ್ಕೆ ಅವಕಾಶ ಮಾಡಿ ಅದಕ್ಕೆ ಬೇಕಾದಂಥ ಏನು ರಸ್ತೆ ಇದೆ ಆ ರಸ್ತೆಯ ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ಲಿ ಎಲ್ಲಿ ಆಗುವುದಿಲ್ಲ ಅಂತೇಳಿ ಎಲ್ಲಿ ಇಲ್ಲ ಡಿನೋಟಿಫೈ ಮಾಡಲಿದ್ರೆ ಎಲ್ಲವೂ ಸರಿಯಾಗುತ್ತೆ ಯಾವುದನ್ನು ಯಾವುದನ್ನು ನಾವು ಮಾಡ್ತಾರೆ ಇದನ್ನು ಯಾಕೆ ಆಗಲ್ಲ ಹಾಗಾಗಿ ಸರ್ಕಾರ ಇದನ್ನು ಮನಸ್ಸು ಮಾಡಬೇಕು ಇದೇ ನಾವು ಸರ್ಕಾರಕ್ಕೆ ಆಗ್ರಹ ಮಾಡೋದು ಅದಕ್ಕೋಸ್ಕರ ನಾಡ್ದು ಪಾದಯಾತ್ರೆ